ಮೂರ್ತಿ ಚಿಕ್ಕದಾದರೂ ಅದರ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಮಾತು ಈ ಗಿಡಮೂಲಿಕೆ ಸಸ್ಯಗಳ ಪೈಕಿ ಈ ನೆಲನೆಲ್ಲಿ ಸಸ್ಯಕ್ಕೆ ಚೆನ್ನಾಗಿ ಅನ್ವಯ ಆಗ್ತದೆ. ಯಾಕೆಂದರೆ ನಿಜ ಈ ಗಿಡ ಪುಟ್ಟ, ಆದರೆ ಇದರ ಔಷಧಿಯ ಗುಣ ಬೆಟ್ಟ. ನೆಲನೆಲ್ಲಿ, ಕಿರುನೆಲ್ಲಿ ಅಂತ ಕರೆಯುವ ಈ ಪುಟ್ಟ ಸಸ್ಯ ಒಂದು ಕಳೆ ಗಿಡವಾಗಿದ್ದರೂ ಕೂಡ ಔಷಧಗಳ ವಿಷಯದಲ್ಲಿ ಒಂದು ಭಂಡಾರವೇ ಆಗಿದೆ. ಮಳೆಗಾಲದಲ್ಲಿ ಮಾತ್ರ ಹೆಚ್ಚಾಗಿ ಕಂಡುಬರುವ ಈ ಸಸ್ಯ ಬೇರೆ ಕಾಲದಲ್ಲಿ ವಿರಳವಾಗಿರ್ತದೆ. ಇದರ ಆಯಸ್ಸು 5-6 ತಿಂಗಳು ಮಾತ್ರ. ಈ ನೆಲನೆಲ್ಲಿಯ ಗಿಡದ ಎಲೆಗಳು ಚಿಕ್ಕದಾಗಿದ್ದು ನೆಲ್ಲಿ ಗಿಡದ ಎಲೆಗಳನ್ನೇ ಹೋಲ್ತವೆ. ಅಲ್ಲದೆ ಇದರ ಹಣ್ಣು ಕಾಯಿ ಪುಟ್ಟದಾಗಿದ್ದು ಈ ನೆಲ್ಲಿ ಗಿಡದ ಕಾಯಿಗಳಂತೆಯೇ ಎಲೆಗಳ ಹಿಂಬದಿಯಲ್ಲಿ ಇರ್ತವೆ. ಹೀಗಾಗಿ ಇದನ್ನು ನೆಲನೆಲ್ಲಿ ಅಂತ ಕರೀತಾರೆ. ಸಸ್ಯಶಾಸ್ತ್ರದ ಪ್ರಕಾರ ಈ ನೆಲನೆಲ್ಲಿ ಗಿಡ ಯುಪರ್ಬಿಯೇಸಿ ಕುಟುಂಬಕ್ಕೆ ಸೇರಿದೆ. ಇದರ ವೈಜ್ಞಾನಿಕ ಹೆಸರು ವೈಲಂಥಸ್ ಅಮರಸ್ ಅಂತ. ಆಯುರ್ವೇದ, ಸಿದ್ಧ ಹಾಗೂ ಯುನಾನಿ ಔಷಧಿ ಪದ್ಧತಿಯಲ್ಲಿ ಈ ಗಿಡದ ಪಂಚಾಂಗವೂ ಕೂಡ ಬಳಕೆಯಲ್ಲಿದೆ. ಪಂಚಾಂಗ ಅಂದರೆ ಇದರ ಎಲೆ, ಕಾಂಡ, ಇದರ ಸಾಸಿವೆ ಕಾಳಿನಷ್ಟಿರುವಂತಹ ಹಣ್ಣು, ಕಾಯಿ, ಬೇರು ಎಲ್ಲವೂ ಕೂಡ ಬಳಕೆಯಲ್ಲಿದೆ. ಜಾಂಡೀಸು, ಜ್ವರ, ಭೇದಿ, ಹೊಟ್ಟೆನೋವು, ಪಿತ್ತಜನಕಾಂಗದ ತೊಂದರೆ, ಲಿವರ್ ಸಮಸ್ಯೆ, ಮೂತ್ರಕೋಶದ ತೊಂದರೆ, ಮಧುಮೇಹ, ಹೀಗೆ ಅನೇಕ ಕಾಯಿಲೆಗಳಿಗೆ ಈ ಸಸ್ಯದಿಂದ ಔಷಧಿಯನ್ನು ಮಾಡಿ ನೀಡಲಾಗ್ತಾ ಇದೆ. ಗಿಡಮೂಲಿಕೆ ತಜ್ಞರೊಬ್ಬರು ಹೇಳುವ ಪ್ರಕಾರ ಈ ಗಿಡದ ಔಷಧೀಯ ಶಕ್ತಿ ಅದೆಷ್ಟು ಪವರ್ಫುಲ್ ಆಗಿದೆ ಅಂದರೆ, ಈ ಗಿಡವನ್ನು ಕಿತ್ತು ಅದನ್ನು ತೊಳೆದು ಒಮ್ಮೆ ಬಾಯಲ್ಲಿ ಜಗದು ನಂತರ ಬ್ಲೇಡನ್ನಾಗಲಿ ಕಲ್ಲನ್ನಾಗಲಿ ಅಗುದ್ರೆ ಅವು ಪುಡಿಪುಡಿಯಾಗಿ ಹೋಗ್ತವೆ ಅಂತೇಳಿ ಹೇಳ್ತಾರೆ. ಇದು ಆ ಗಿಡದ ಶಕ್ತಿಯನ್ನು ವರ್ಣಿಸ್ಲಿಕ್ಕೆ ಹೇಳಿರುವಂಥದ್ದು. ಆದರೆ ಈ ಪ್ರಯೋಗವನ್ನು ದಯವಿಟ್ಟು ಯಾರೂ ಮಾಡಬಾರ್ದು ಅಂತ ನನ್ನ ವಿನಂತಿ. ಈ ಪುಟ್ಟ ಸಸ್ಯ ಅಷ್ಟೊಂದು ಪವರ್ಫುಲ್ ಆಗಿರೋದ್ರಿಂದಲೇ ಆಯುರ್ವೇದದ ಔಷಧದಲ್ಲಿ ಇದಕ್ಕೆ ಎಲ್ಲಿಲ್ಲದ ಬೇಡಿಕೆ ಇದೆ. ಹೀಗಾಗಿ ಒಂದು ಕಾಲಕ್ಕೆ ಇದು ಕಳೆ ಗಿಡ ಅಂತ ನೆಗ್ಲೆಕ್ಟ್ ಮಾಡ್ತಿದ್ದಿದ್ದನ್ನು ಇವತ್ತು ರೈತರು ಕೃಷಿ ಮಾಡುವಂತಾಗಿದೆ. ಇದರ 1 kg ಮಾರುಕಟ್ಟೆಯ ಬೆಲೆ 40ರಿಂದ 50 ರೂಪಾಯಿ ಅಂತ ಹೇಳ್ತಾರೆ. ಈ ನೆಲನೆಲ್ಲಿ ಗಿಡದ ಔಷಧೀಯ ಗುಣವನ್ನು ಅರಿತ ಅನೇಕರು ಭಾಳ ಹಿಂದಿನಿಂದಲೂ ಕೂಡ ಇದನ್ನು ಅಡುಗೆನಲ್ಲಿ ಬಳಸ್ತಾ ಇದ್ದಾರೆ ಮತ್ತು ಆಹಾರವಾಗಿ ಸೇವಿಸ್ತಾ ಇದ್ದಾರೆ. ಅಂದರೆ ಇದರಿಂದ ಚಟ್ನಿ, ಪಲ್ಯ, ತಂಬುಳಿ ಮಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ. ಈ ನೆಲನೆಲ್ಲಿ ಗಿಡದ ಕಷಾಯ ಮಾಡಿ ಕುಡಿಯುವುದರಿಂದ ಮನುಷ್ಯನ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಯಾರಿಗಾದರೂ ಭೇದಿಯಾಗ್ತಿದ್ದ ಸಂದರ್ಭದಲ್ಲಿ ಈ ನೆಲನೆಲ್ಲಿಯ ಎಳೆಯ ಕಾಂಡವನ್ನು ಕಿತ್ತು ತಂದು ಅದನ್ನು ಜಜ್ಜಿ ರಸ ತೆಗೆದು 4 ಗಂಟೆಗಳಿಗೆ ಒಮ್ಮೆ ಆ ರಸ ಕುಡಿಯೋದ್ರಿಂದ ಭೇದಿ ಬಹಳ ಬೇಗ ನಿಯಂತ್ರಣಕ್ಕೆ ಬರ್ತದೆ. ಗಾಯಗಳೇನಾದರೂ ಆಗಿದ್ದರೆ ಈ ಗಿಡವನ್ನು ಬೇರು ಸಹಿತ ಕಿತ್ತು ಜಜ್ಜಿ ಅದನ್ನು ಲೇಪಿಸಬೇಕು ಆ ಗಾಯದ ಮೇಲೆ. ಆಗ ಗಾಯ ಬೇಗ ವಾಸಿಯಾಗ್ತದೆ. ಕಾಲರ, ಚಿಕನ್ ಗುನ್ಯಾ, ಡೆಂಗೆಯಂತಹ ಸಾಂಕ್ರಾಮಿಕ ರೋಗಗಳು ಹರಡಿದ್ದಾಗ ಈ ನೆಲನೆಲ್ಲಿ ಸಸ್ಯದ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಆ ಡೆಂಗೆ, ಕಾಲರ, ಚಿಕನ್ ಗುನ್ಯಾ ಅನ್ನೋ ರೋಗಗಳು ಮನುಷ್ಯನ ಹತ್ರಕ್ಕೂ ಸುಳಿದಂತೆ ಮೊದಲೇ ತಡೆದು ಬಿಡ್ಬೋದು. ಆಗಾಗ ಬೀಳುವ ಮಳೆ, ಬಿಸಿಲಿನಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಶೀತ ಜ್ವರ ಕಾಡುವುದು ಸಹಜ. ಇದಕ್ಕೆ ನೆಲನೆಲ್ಲಿ ಒಳ್ಳೆಯ ಮದ್ದಾಗಿದೆ. ಈ ನೆಲನೆಲ್ಲಿಯ ಕಷಾಯ ಮಾಡಿ ಸೇವಿಸಿದರೆ ಆ ಶೀತ ಜ್ವರ ಭಾಳ ಬೇಗ ಗುಣಮುಖವಾಗ್ತದೆ. ಈ ನೆಲನೆಲ್ಲಿ ಗಿಡವನ್ನು ಬೇರು ಸಹಿತ ಕಿತ್ತು ತಂದು ಅದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು 4 ಲೋಟ ನೀರು ಹಾಕಿ ಈ ಗಿಡವನ್ನು ಅದರೊಳಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ 4 ಲೋಟ ನೀರು 1 ಲೋಟದಷ್ಟಾಗಬೇಕು. ಆಗ ಅದನ್ನು ಬೆಲ್ಲವನ್ನು ಬೆರೆಸ್ಕೊಂಡು ಕುಡಿಯೋದ್ರಿಂದ ಶೀತ, ಜ್ವರ ಎಲ್ಲವೂ ಕೂಡ ನಿವಾರಣೆ ಆಗ್ತದೆ. ಆದಷ್ಟು ಈ ಗಿಡ ಹಸಿಯಾದ ತಾಜಾ ಗಿಡ ಆಗಿದ್ದರೆ ಒಳ್ಳೆಯದು. ಆದರೆ ಈ ಹಸಿಯಾದ ಗಿಡ ಸಿಗಲಿಲ್ಲ ಅಂದರೆ ಮಾರುಕಟ್ಟೆಯಲ್ಲಿ ಇದರ ಒಣಗಿದ ಸೊಪ್ಪು ಸಿಗ್ತದೆ, ಅದನ್ನು ಕೂಡ ತಂದು ಮಾಡ್ಕೊಂಡು ಕುಡಿಬೋದು. ಮೂತ್ರಕೋಶದ ಕಲ್ಲನ್ನು ಕರಗಿಸ್ಲಿಕ್ಕೆ, ಉರಿಮೂತ್ರಕ್ಕೆ, ಕಿಡ್ನಿ ಸಮಸ್ಯೆಗೆ, ಯೋನಿಯ ನೋವಿಗೆ, ಇಂತಹ ಅನೇಕ ಸಮಸ್ಯೆಗಳಿಗೆ ಇದರ ರಸ ಒಳ್ಳೆಯ ಮದ್ದಾಗಿದೆ. ಆದರೆ ಈ ಮದ್ದನ್ನು ತೆಗೆದುಕೊಳ್ಬೇಕಾದ್ರೆ, ಅಂದರೆ ಈ ನೆಲನೆಲ್ಲಿಯ ರಸ ಅಥವಾ ಇದರ ಕಷಾಯವನ್ನು ಕುಡಿಬೇಕಾದ್ರೆ ಆದಷ್ಟು ಖಾಲಿ ಹೊಟ್ಟೆನಲ್ಲಿರಬೇಕು. ಆಗ ಮಾತ್ರ ಇದು ಮದ್ದು ತಮ್ಮ ದೇಹಕ್ಕೆ ಹರಡಿಕೊಳ್ತದೆ. ನಿಮ್ಮ ಸಮೀಪದ ಗಿಡಮೂಲಿಕೆ ತಜ್ಞರನ್ನು, ಆಯುರ್ವೇದ ತಜ್ಞರನ್ನು ಒಮ್ಮೆ ಸಂಪರ್ಕಿಸಿ ಈ ಸಸ್ಯದ ಬಗ್ಗೆ ತಿಳಿಯುವುದರ ಮೂಲಕ ಇದರ ಕಷಾಯ ಸೇವಿಸುವಂಥದ್ದು ಮತ್ತು ಇದನ್ನು ಆಹಾರವಾಗಿ ಸೇವಿಸುವಂಥದ್ದನ್ನು ನೀವು ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತಲೂ ಕೂಡ ಕೇಳ್ತೀನಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಗಿಡದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ನಮಸ್ತೆ.